Pay and use toilet ಆಗಿರಲಿ ಅಥವಾ ಸ್ಮಾರ್ಟ್ ಸಿಟಿಯಿಂದ ಏನು ಇದನ್ನು ಶೌಚಾಲಯಗಳನ್ನು ನಿರ್ಮಾಣಿಸಿದ್ರು, ಅದರಲ್ಲಿ ಟಿಳಕ್ ಚೌಕದಿಂದ ಒಂದು ಶೌಚಾಲಯವೇ ಗಾಯವಾಗಿದೆ. ಅದೆಲ್ಲಿ ಹೋಗಿದೆ ಗೊತ್ತಿಲ್ಲ. ಈಗ ಎಲ್ಲೆಲ್ಲೆಲ್ಲೆಲ್ಲಿ ಶೌಚಾಲಯಗಳನ್ನು ಇವರು ಸ್ಮಾರ್ಟ್ ಸಿಟಿಯಿಂದ ಪ್ರೊವೈಡ್ ಮಾಡಿದ್ದಾರೆ, ಅಲ್ಲಿ ನಿರ್ಮಾಣ ಮಾಡಿ ಅಲ್ಲಿ ಕೂರಿಸಿದ್ದಾರೆ. ಅದನ್ನು ಆಮೇಲೆ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಆದ ನಂತರ ಕಾರ್ಪೊರೇಷನ್ದವ್ರ ಜವಾಬ್ದಾರಿ ಅದನ್ನು ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಬಟ್ ಅದು ಆಗಲಿಲ್ಲ ಅಂತ ಅನ್ಸುತ್ತೆ. ಎಲ್ಲೆಲ್ಲಿ ನೋಡಿದ್ರೆ ಎಲ್ಲ ದುರ್ವಾಸನೆ ಮತ್ತು ಎಲ್ಲ ಜನ ಎಲ್ಲ ಅಲ್ಲಿ ಹೊಲಸೆಲ್ಲ ಮಾಡಿ ಉಗುಳು ಬಿಟ್ಟಿರೋದೆಲ್ಲ ಕಾಣಿಸ್ತಾ ಇರ್ತದೆ, ಎಲ್ಲ ಗುಟ್ಕೆ ಎಲ್ಲ ತಿಂದು. ಇದು ಜನರದೂ ತಪ್ಪಿದೆ, ನಾನು ಜನ ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ, ಇಂಥದ್ದು ಮಾಡೋರ್ದು ಕೂಡ ತಪ್ಪು.
ಈ ಬೆಳಗಾವಿ ಕರ್ನಾಟಕದಲ್ಲಿ ಎರಡನೇ ರಾಜಧಾನಿ, ಎರಡನೇ ಕ್ಯಾಪಿಟಲ್ ಸಿಟಿ ಅಂತ ಹೇಳಿ ಇವತ್ತು ಸ್ಮಾರ್ಟ್ ಸಿಟಿ ಅಂಡರ್ದಲ್ಲಿ ಟಾಯ್ಲೆಟ್ಗಳು ಮಾಡಿದಾರೆ ಬೆಳಗಾವದಲ್ಲಿ. ಪ್ರತಿಯೊಂದು ಟಾಯ್ಲೆಟ್ಗಳು ಇವತ್ತು ನಮ್ಮ ಕಮಿಷನರ್, ಸ್ಮಾರ್ಟ್ ಸಿಟಿ ಕಮಿಷನರ್ ಅದಾರಲ್ಲ ಬೆಳಗಾವದಲ್ಲಿ, ಸ್ವಲ್ಪ ಆಫೀಸನ್ನು ಬಿಟ್ಟು ಹೊರಗಡೆ ಬರಬೇಕು. ಅವರು ಬರೇ ಒಂದು ಫ್ಯಾನ್ ಕೆಳಗ ಒಂದು AC ರೂಮದಲ್ಲಿ ಕುಂತು ಬರೇ ನಾನು ಸ್ಮಾರ್ಟ್ ಸಿಟಿ ಕಮಿಷನರ್ ಅಂತ ಹೇಳ್ಕೋಬಾರ್ದು. ಅದಕ್ಕೆ ದಯಮಾಡಿ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ. ಸರ್ಕಾರ ಇದು ದುಡ್ಡು ಯಾರು ಸ್ವಾಮಿ? ಜನರ ಒಂದು ಟ್ಯಾಕ್ಸ್ ಇದು. ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ಬೆಳಗಾವದಲ್ಲಿ ಸ್ಮಾರ್ಟ್ ಸಿಟಿ ಸಲುವಾಗಿ ಬರ್ತಾ ಇದೆ. ಅದಕ್ಕೆ ದಯಮಾಡಿ ಇವತ್ತು ಏನು ಟಾಯ್ಲೆಟ್ಗಳದಾವ ಬೆಳಗಾವದಲ್ಲಿ, ಟಾಯ್ಲೆಟನ್ನು ಸ್ಮಾರ್ಟ್ ಸಿಟಿ, ಈ ಟಾಯ್ಲೆಟನ್ನು ಸ್ಮಾರ್ಟ್ ಸಿಟಿ ಕಮಿಷನರ್ ಸ್ವಲ್ಪ ಅದನ್ನ ಪ್ರದಕ್ಷಿಣೆ ಹಾಕಿ ನೋಡ್ಬೋದು.
ಅವು ಯಾವ ರೀತಿ ವೇಗದಾಗ ನಡಿಬೇಕಾಗಿತ್ತು ಆ ರೀತಿ ನಡೆಯಕತ್ತಿಲ್ಲ. ಹಿಂಗಾಗಿ ಮಳೆಗಾಲ ಆರಂಭ ಆಗಿರೋದ್ರಿಂದ ಅಲ್ಲಲ್ಲಿ ಆ ರೋಡ್ನಲ್ಲಿ ಜಾಸ್ತಿ ಮಳೆ ಆಗೋದ್ರಿಂದ ರೋಡ್ಗಳು ಬ್ಲಾಕ್ ಆಗೋದು, ಅಲ್ಲಿ ಚರಂಡಿ ನೀರು ರೋಡ್ ಮೇಲೆ ಬಂದು ಸಾರ್ವಜನಿಕರಿಗೆ ತೊಂದರೆ ಆಗೋದು, ಅದ್ರ ಜೊತೆ ಜೊತೆಗೆ ಈ ಗಿಡಗಳು ಅಲ್ಲಲ್ಲಿ ಬಿದ್ದು ಕಾರ್ಗಳ ಮೇಲೆ, ಸಾರ್ವಜನಿಕರ ಮೇಲೆ ಬಿದ್ದು ಸಾಕಷ್ಟು ತೊಂದರೆ ಆಗ್ಲಿಕ್ಕತ್ತವ. ಅದ್ರ ಜೊತೆಗೆ ಈ ಟಾಯ್ಲೆಟ್ಸ್ಗಳು ಏನಿದೆ, ಅದೇನು ಕನ್ಸೆಪ್ಟ್ ಇತ್ತು, ಆ ಕನ್ಸೆಪ್ಟನ್ನು ಸರಿಯಾಗಿ ಈ ನಮ್ಮ ಈ ಸ್ಮಾರ್ಟ್ ಸಿಟಿ ಇವರು ಅದನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ. ಅದಕ್ಕೆ ಸಾರ್ವಜನಿಕರ ಪರವಾಗಿ ನಮ್ದು ರಿಕ್ವೆಸ್ಟ್ ಇಷ್ಟೇ ಇದೆ ಕಿ ಅವತ್ತನ್ನ ಆದಷ್ಟು ಈ ಏನು ಸ್ಮಾರ್ಟ್ ಸಿಟಿ ಕೆಲಸಗಳಿದಾವೆ ಆದಷ್ಟು ಬೇಗ ಮುಗಿಬೇಕು. ಅದ್ರ ಜೊತೆ ಜೊತೆಗೆ ಸಾರ್ವಜನಿಕರಿಗೆ ಏನು ಸೌಲಭ್ಯ ಕೊಡಬೇಕಾಗೈತಿ ಈ ಶೌಚಾಲಯಗಳದು ಅದು ಇದು ಆದಷ್ಟು ಬೇಗ ಆದ್ರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ತೈತಿ ಅಂತೇಳಿ ನನ್ನ ಅನಿಸಿಕೆ.